ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಒಂಬತ್ತು ಗಂಟೆ ಆಯಿತು ನೋಡಿ, ಟೈಮ್ ನೋಡಿ, ಒಂಬತ್ತು ಗಂಟೆ ಆಯಿತು. ಒರಯನ್ ಮಾಲಿಗೆ ಬಂದಿದ್ದೀನಿ. ಸೊ ನನ್ನ ಸಿನಿಮಾ ಮಾದೇವ ನಡೀತಿದೆ. ಬನ್ನಿ, ಫ್ಯಾನ್ಸು ಸಿನಿಮಾನ ಎಷ್ಟು ಇಷ್ಟಪಡ್ತಿದ್ದಾರೆ ನೋಡೋಣ. ಅವ್ರಿಗೆಲ್ಲ ಒಂದು ಧನ್ಯವಾದಗಳು ಹೇಳೋಣ ಅಂತ.
ಜೀವ ಹೆದರಿ ಬಂತು ಕೈಯಾಗ, ಅದ್ಯಾಕೋ ನಿನ್ನ ಹಾವ ಭಾವ ಎಲ್ಲ ಕಂಡಾಗ. ಮಾದೇವ ನಿನ್ನ ಭೇಟಿ ಮಾಡೋದೆಂಗೆ ಇವಾಗ? ಯಾವ ತರ ಧೈರ್ಯ ಮಾಡೋದು? ಮಾದೇವ ನಿನ್ನ ಮುಂದೆ ಬಂದು ಹೆಂಗೆ ನಿಲ್ಲೋದು? ನೀನಾರ ಏಳು, ಹೆಂಗೆ ನಿನ್ನ ಮನಸ್ಸು ಗೆಲ್ಲೋದು? ನೋಡಿದೊಡೆ ನಡುಕ ಶುರುವಾಯ್ತು. ಮಾದೇವ ನಿನ್ನ ವರ್ಷ ಕಂಡು ಗಾಬರಿ ಆಗೋಯ್ತು. ಆದ್ರೂನು ನಿನ್ನ ಪಾದಗತಿ ಎಂದು ಬಂದಾಯ್ತು. ತುಟಿಯವರೆಗೂ ಮಾತು ಬಂದಿತ್ತು. ಮಾದೇವ ನಿನ್ನ ವರ್ತನೆಗೆ ಎಲ್ಲ ಮರ್ತೋಯ್ತು. ಅಯ್ಯಯ್ಯೋ ಶಿವ ಅಂದುಕೊಂಡಿದ್ದೆಲ್ಲ ಹಾಳಾಯ್ತು. ಆ, ಏನು ಮಾಡಿ ಕಟ್ಟಿ ಹಾಕೋದು? ಮಾದೇವ ನಿನ್ನ ಗಟ್ಟಿ ಗುಂಡಿಗೆ ಹೆಂಗೆ ಕರ್ಗೋದು? ನೀನಾಗೆ ನೀನು ಒಲಿದು ಬಂದ್ರೆ ತುಂಬಾ ಒಳ್ಳೇದು.
ಭಾಳ ಎಮೋಷ್ನಲ್ ಆಗಿತ್ತು, ಭಾಳ ಗ್ರೇಟ್ ಸಿಗುತ್ತೆ. ಭಾಳ ದಿನ ಆದ ನಂತರ ಒಂದು ಒಳ್ಳೆ ಮೂವಿ ನೋಡೋಕೆ ಒಂದು ಒಂದು ಖುಷಿ ಸಿಕ್ತು ನಮಗೆ. ನಾವು ಫ್ಯಾಮಿಲಿಯಾಗಿ ಬಂದಿದ್ದೀವಿ.
ಹೆಣ್ಣು ಮನ್ಸ್ ಪಟ್ರೆ ಒಬ್ಬ ಕ್ರೂರಿನ ಮನುಷ್ಯನ ಮಾಡ್ಬೋದು, ಒಬ್ಬ ಮನುಷ್ಯನ ಕ್ರೂರಿನೂ ಮಾಡ್ಬೋದು ಅಂತ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ.
ತುಂಬಾ ಚೆನ್ನಾಗಿತ್ತು ಮೂವಿ. ನೆಕ್ಸ್ಟ್ ಬರೋ ಮೂವಿನೂ ಇನ್ನೂ ಚೆನ್ನಾಗಿ ಚೆನ್ನಾಗಿ ಮಾಡಿ. ಲಾಸ್ಟ್ ಅಂತೂ ಲಾಸ್ಟ್ ಸೀನ್ ತುಂಬಾ ಎಮೋಷನಲ್ ಇದೆ. ವರ್ತ್ ವಾಚಿಂಗ್, ಖಂಡಿತ ಬಂದು ನೋಡಿ.
ಸತತ ನೂರು ದಿವಸ ನೋಡ್ಬೇಕು ಫಿಲಮ್. ತುಂಬಾ ಫೈಟ್ ಚೆನ್ನಾಗಿ ಮಾಡಿದ್ದಾರೆ, ಸ್ಟೋರಿ ಚೆನ್ನಾಗಿದೆ.
ಸಿನಿಮಾ ನೋಡಿ ಅತ್ತಿದ್ದೀರಾ?
ಅಳೋದ್ಕಿಂತ ನಂಗೆ ಫೈಟ್ ಇಷ್ಟ ಆಯ್ತು.